ನಮ್ಮ ತಾಯಿಗೆ 8 ವರ್ಷ 7 ವರ್ಷ ಮಕ್ಕಳಿಲ್ಲ. ಪಾಪ ಅವ್ರನ್ನ ಬಂಜೆ ಅಂದು ಅವ್ರನ್ನ ಇನ್ನೊಂದ್ ಮದ್ವೆ ಮಾಡ್ತೀನಿ ಅಂತ ನಮ್ಮ ಅಪ್ಪನ್ಗೆ ಆ ತರದೆಲ್ಲ ಮಾತುಗಳು, ಆ ತರ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಮಮ್ಮನ್ಗೆ. ನಮಗ್ ಕಷ್ಟ ಆಯ್ತು. ನಮ್ಮ ಅಪ್ಪ ಏನೋ 7 ವರ್ಷ KGF ಹೋಗ್ಬಿಟ್ಟಿದ್ರಂತೆ, ಕೆಲಸ ಮಾಡ್ತೀನಿ ಅನ್ಬಿಟ್ಟು ಅಲ್ಲಿ ಆ ಮೈನ್ಸ್ ಆ ತರದಲ್ಲಿ ನಮ್ಮಮ್ಮನ್ ಬಿಟ್ಟು ಆ ತರದಲ್ಲಿ ನಮ್ಮಮ್ಮ ಒಂದೇ ವೇಳೆ ಅಂತೆ ಮಕ್ಕಳಿಗೆ ಊಟ, ಅದು ಗಂಜಿ. ನಮ್ಮ ಅಣ್ಣಂದಿರು KGF ಹೋಗಿ ರೋಡೆಲ್ಲ ತಾರ್ ಹಾಕಿ ಆ ತರ ಎಲ್ಲ ಕೆಲಸ ಮಾಡಿದ್ದಾರೆ. ವೀಕೆಂಡ್ ವಿತ್ ರಮೇಶ್ ಅಲ್ಲಿ ನಾನು ನಮ್ಮಿಬ್ರು ಮಕ್ಳು ಹಿಂಗ್ ಕೂತಿದ್ದೀವಿ ಬ್ಯಾ ಅಂತ. ಅವಾಗ ನಮ್ಮ ಅಣ್ಣ ಒಂದೊಂದು ಒಂದೊಂದು ಹೇಳ್ತಾ ಇದ್ದಾರೆ. ಯಪ್ಪ ಇದೇನಪ್ಪ ಇದು, ಇವ್ರು ಇಷ್ಟೊಂದೆಲ್ಲ ಕಷ್ಟಪಟ್ಟು ಬಿಟ್ಟಿದ್ದಾರೆ, ನಮ್ಮಮ್ಮ ಹೆಂಗೆ 7 ವರ್ಷ ನಮ್ಮಮ್ಮ. ಯಾಕಂದ್ರೆ ನನ್ಗನ್ಸತ್ತೆ ನಮ್ ಬೆನಡಿಯಲ್ಲಿ ಪ್ರೆಸೆಂಟ್ ಇದ್ದ ಅಂತ ನಮ್ಮ ಊರ್ನೇ ಅಣ್ಣ, ಅವನ ಆತ್ಮ.
ನೀವು ಅಕ್ಕ ತಮ್ಮ ಅಣ್ಣ ತಂಗಿ ನೀವು ನಿಮ್ಮ ಬಾಂಧವ್ಯ ಹೆಂಗಿತ್ತು ಆಗ?
ಆಗನಾ ಅಂದ್ರೆ ಏನಾಗಿದೆ, ಇದು ಫಸ್ಟು ಮಗು ಬಂದು ಲಯಂದರ್ ಅಂತ, ಲಯಂದ್ರ ಲಯ ಕೋಕಿಲ ಅವರು ಆಕ್ಚುಲಿ ನಮ್ಮಮ್ಮನ್ಗೆ ಒಂದು 8 ವರ್ಷ ಆದ್ಮೇಲೆ ಹುಟ್ಟಿದ್ರಂತೆ.
ಹೌದು.
ನಮ್ಮ ತಾಯಿಗೆ 8 ವರ್ಷ 7 ವರ್ಷ ಮಕ್ಕಳಿಲ್ಲ.
ಹ್ಮ್ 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 ಹೌದು.
ಯೋಚನೆ ಮಾಡಿ ಸೊಸೈಟಿಲಿ ಅವ್ರು ಹೆಂಗ್ ಬದುಕಿರ್ಬೇಕು. ಪಾಪ ಅವ್ರನ್ನ ಬಂಜೆ ಅಂದು ಅವ್ರನ್ನ ಇನ್ನೊಂದ್ ಮದ್ವೆ ಮಾಡ್ತೀನಿ ಅಂತ ನಮ್ಮ ಅಪ್ಪನ್ಗೆ ಆ ಥರದ್ದೆಲ್ಲ ಮಾತುಗಳು, ಆ ಥರ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಮಮ್ಮನ್ಗೆ.
ಹ್ಮ್. ಓಕೆ, ನಿಮ್ಗೆ ನಿಮ್ಮ ಅಪ್ಪನ ಅಮ್ಮನ ಲವ್ ಮ್ಯಾರೇಜ್ ಅಂತ ಕೇಳಿದ್ದೀನಿ ನಾನು.
ಆವಾಗ ಲವ್ ಮ್ಯಾರೇಜ್.
ಹೌದು.
ಆಮೇಲೆ ಅವರು ಏನೇನೋ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಪಾಪ, ತೊಡೆಗೆಲ್ಲ ಇಂಜೆಕ್ಷನು, ಕಷಾಯಗಳು ಆ ಥರ ಎಲ್ಲ ಕುಡಿದು 8 ವರ್ಷ ಆದ್ಮೇಲೆ ನಮ್ಮ ಅಣ್ಣ ಹುಟ್ಟಿದ್ದು ಅಂತ ನನ್ಗೆ ನಮ್ಮ ಚಿಕ್ಕಮ್ಮ ಎಲ್ಲ ಹೇಳ್ತಾರಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್
ಅವ್ರು ಹುಟ್ಟಾದ್ಮೇಲೆ ಎಷ್ಟೋ 4 ವರ್ಷ ಏನೋ ಡಿಫ್ರೆನ್ಸ್ ಆದ್ಮೇಲೆ ಸಾಧು ಅಣ್ಣ, ಸಾಧು ಅಣ್ಣ ಆಗಿ 6 ವರ್ಷ ಏನೋ ಡಿಫ್ರೆನ್ಸ್ ಅಲ್ಲಿ ನಮ್ಮ ಬೆನಡಿ.
ಹ್ಮ್ ಹ್ಮ್
ಅದಾದ್ಮೇಲೆ ನಮ್ಮ ತಂದೆ ತಾಯಿಗೆ ಹೆಣ್ಮಗು ಇಲ್ವಲ್ಲ, ಹೆಣ್ಮಗು ಹೆಣ್ಮಗು ಅಂದ್ಬಿಟ್ಟು ಮದರ್ ಮೇರಿಗೆ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿ ನಾನು ಹುಟ್ಟಿರೋದು.
ಹ್ಮ್ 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 ಹ್ಮ್.
ಆದ್ರೆ ನಮ್ಮ ಅಣ್ಣಂದಿರೆಲ್ಲ ಹೇಳ್ತಾರೆ, ಈಗ ಈ ತರ ನಮಗ್ ಕಷ್ಟ ಆಯ್ತು, ನಮ್ಮ ಅಪ್ಪ ಏನೋ 7 ವರ್ಷ KGF ಹೋಗ್ಬಿಟ್ಟಿದ್ರಂತೆ, ಕೆಲಸ ಮಾಡ್ತೀನಿ ಅನ್ಬಿಟ್ಟು ಅಲ್ಲಿ ಆ ಮೈನ್ಸ್ ಆ ಥರದಲ್ಲಿ ನಮ್ಮಮ್ಮನ ಬಿಟ್ಟು ಇಲ್ಲಿ ಏನೋ ನೀನು ಅಡ್ಜಸ್ಟ್ ಮಾಡ್ಕೋ, ನೀನೇನೋ ಒಂದು ಕಾಪಾಡ್ಕೋ.
ಓ, ನಮ್ಮ ಮಕ್ಕಳಾದ್ಮೇಲೆ.
ಇವರಿಬ್ರೇ ಮಕ್ಕಳು, ನಮ್ಮ ಮೂರನೇ ಅಣ್ಣನೂ ಹುಟ್ಟಿಲ್ಲ.
ಹ್ಮ್
ಅವಾಗ ನಮ್ಮಮ್ಮನ್ನ ಈ ಮಕ್ಕಳನ್ನೆಲ್ಲ ನೀನ್ ನೋಡ್ಕೋ, ನಾನು ಮೈನ್ಸಲ್ಲಿ ಅಲ್ಲಿ ಕೆಲಸ ಇದೆ ಅಂತೆ ಚೆನ್ನಾಗಿ, ಅಲ್ಲೋಗಿ ಸ್ವಲ್ಪ ನಾನು ಕೆಲಸ ಎಲ್ಲ ಮಾಡಿ ಅಲ್ಲಿ ಪರ್ಮನೆಂಟ್ ಮಾಡ್ಕೊಂಡ್ಬಿಡ್ತೀನಿ, ಅಲ್ಲೇ ಬಂದ್ಬಿಡುವಂತೆ.
ಹ್ಮ್ ಹ್ಮ್
ಆ ಥರ ಏನು ಪ್ಲಾನ್ ಮಾಡಿದ್ರೋ ಗೊತ್ತಿಲ್ಲ, ಹೋದವ್ರ ಅಡ್ರೆಸ್ಗೆ ಇಲ್ಲ, ಸಂಬಳನೂ ಕಳಿಸಿಲ್ಲ, ಆ ಥರ ಏನೋ ಮಾಡಾಕ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್.
ಸೊ ನಮ್ಮಮ್ಮ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ ನೋಡಿ ಇಬ್ರು ಮಕ್ಕಳನ್ನ ಹೆಂಗ್ ಮಾಡೋರು.
ಏನ್ ಕೆಲಸ ಮಾಡೋರಂತಮ್ಮ ಅವಾಗ?
ನಮ್ಮಮ್ಮನ ನಾನು ಅದು ಕೇಳೇ ಇಲ್ಲ.
ಹಾ ಹಾ
ನಮ್ಮಮ್ಮ ಆದ್ರೆ ನಮ್ಮಪ್ಪಂದು ನಮ್ಮ ತಾತಂದು ಆಸ್ತಿ ಎಲ್ಲ ಇತ್ತು ಆಯ್ತಾ.
ಹಾ ಹಾ ಹಾ.
ಆಮೇಲೆ ನಮ್ಮ ಚಿಕ್ಕಮ್ಮಂದಿರು ಅವರೆಲ್ಲ ತುಂಬಾನೇ.
ಓಕೆ.
ಆಮೇಲೆ ನಮ್ಮಮ್ಮ ಬಂದು ಪ್ರೊಫೆಷನಲ್ ಸಿಂಗರ್ ಅವರು ಆರ್ಕೆಸ್ಟ್ರಾದಲ್ಲಿ.
ಸಿಂಗರ್. ಹ್ಮ್
ಬಟ್ ಸಿಂಗಿಂಗ್ ಅಂದ್ರೂ ನಿಮ್ಗೆ ಏನ್ ಮಹಾ ಇದು ಪೇಮೆಂಟ್ ಕೊಡ್ತಿದ್ರು ಇವರೇ.
ಹ್ಮ್.
ಈಗಲೇ ಎಷ್ಟು ಕಷ್ಟಪಡ್ತೀವಿ ನಾವು, ಆಗಿನ ಕಾಲದ ಒಂದಾಣಿ ಎರಡಾಣಿ ಅಂತೆ, ಅದೆಲ್ಲ ಕೊಡೋದೇ ದೊಡ್ಡ ವಿಷಯ.
ಹೌದು. ಹ್ಮ್ ಹ್ಮ್.
ಆ ಥರದಲ್ಲಿ ನಮ್ಮಮ್ಮ ಒಂದೇ ವೇಳೆ ಅಂತೆ ಮಕ್ಕಳಿಗೆ ಊಟ, ಅದು ಗಂಜಿ.
ಓ.
ಅದು ಅಂದ್ರೆ ಈ ರೇಷನ್ ಅಂಗಡಿಯಲ್ಲಿ ಹೋಗ್ಬಿಟ್ಟು ಈ ಇದೆಲ್ಲ ರುಬ್ಬೋದುವಾಗ ಆ ಥರದ್ದೆಲ್ಲ ಏನೋ ಅದನ್ನ ಅವರು ಸೆಕೆಂಡ್ಸ್ ಅಲ್ಲಿ, ಈಗ ಏನ್ ಗೊತ್ತಾ, ಇವಾಗ ರೇಷನ್ ಅಂಗಡಿಯಲ್ಲಿ ಹೋಗಿ ರುಬ್ಬಿಸ್ತಾರೆ ಗೊತ್ತಾ, ಅವಾಗ ಬೇಕು ಬೇಕು ಅಂತಾನೆ ಆ ಹಸಿಟ್ಗಳನ್ನೆಲ್ಲ ಕೆಳಗಡೆ ಗೋಣಿ ಚೀಲ ಹಾಕ್ಬಿಟ್ಟು ಹಸಿಟ್ಗಳನ್ನೆಲ್ಲ ಸುಮ್ನೆ ಚೆಲ್ಲೋ ತರ ಮಾಡೋದು, ಅದು ಡಗ್ ಡಗ್ ಅಂತ ಆಡ್ಸಿ, ಇಲ್ಲ ಹಾಕುವಾಗ, ಇಲ್ಲ ಸೆಕೆಂಡ್ ಟೈಮ್ ಹಾಕುವಾಗ ಬೇಕು ಅಂತ ಚೆಲ್ಲೋದು, ಹಂಗೆಲ್ಲ ಚೆಲ್ಬಿಟ್ಟು ಕೆಳಗಡೆ ಎಲ್ಲ ಇರುತ್ತಲ್ಲ ಅದನ್ನ ಅವರು ನೀಟಾಗಿ ಜಾಲರೆ ಮಾಡಿ ಅದನ್ನ ಸೆಕೆಂಡ್ಸ್ ಅಲ್ಲಿ ಮಾರೋರಂತೆ.
ಹ್ಮ್ ಹ್ಮ್ ಹಾ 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 ಹಾ
ಸೆಕೆಂಡ್ಸ್ ಅಂತಾರ, ಅದಕ್ಕೆ ಏನಂತಾರ ಹೆಸರು ಬರ್ತಾ ಇಲ್ಲ ನನ್ಗೆ.
ಹೌದು ಹೌದು, ಸೆಕೆಂಡ್ಸ್.
ಹಾ, ಅದ್ರಲ್ಲಿ ಮಾರೋರು. ಸೊ ಅದನ್ನ ನಮ್ಮಮ್ಮ ತಗೊಳ್ಳೋದು, ಕಮ್ಮಿ ಸಿಗುತ್ತಲ್ಲ, ಸೇಮ್ ಹಸಿಟೆ, ಬಟ್ ನಿಮಗೆ ರೇಷನ್ ಅಂಗಡಿಗಿನ್ನ ಇಲ್ಲಿ ಕಮ್ಮಿಗೆ ಸಿಗುತ್ತೆ.
ಹ್ಮ್ ಹ್ಮ್
ಒಂದ್ ಆಣಿ ಎರಡು ಆಣಿನಲ್ಲಿ ಒಂದ್ 5 ಕೆಜಿನ ಏನೋ ಕೊಟ್ಟು ಬಿಡೋರು.
ಹ್ಮ್
ಅದನ್ನ ತಗೊಂಬಂದು ರಾತ್ರಿವರೆಗೂ ಇವ್ರನ್ನ ಮೇಂಟೈನ್ ಮಾಡಿ, ಹಾ ಮಾಡ್ತೀನಪ್ಪ ಮಾಡ್ತೀನಪ್ಪ ಅಂತ ಹಂಗೆ ಮಾಡಿ ರಾತ್ರಿ ಅಷ್ಟೇ ಒಂದೇ ಒಂದು ವೇಳೆ ಗಂಜಿ. ಸೊ ಇವರಿಬ್ರು ಏನ್ ಮಾಡಿದ್ದಾರೆ, ಹಿಂಗಿದ್ರೆ ಆಗಲ್ಲ ಅಂದ್ಬಿಟ್ಟು ಇವರು ಕೆಲ್ಸಕ್ಕೆ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣ, ಸಾರಿ, ನಮ್ಮ ಅಣ್ಣಂದಿರು KGF ಹೋಗಿ ರೋಡೆಲ್ಲ ತಾರ್ ಹಾಕಿ ಆ ಥರ ಎಲ್ಲ ಕೆಲಸ ಮಾಡಿದ್ದಾರೆ ಇವರಿಬ್ರು.
ಹ್ಮ್ ಓಕೆ, ಯಾವ ವಯಸ್ಸಲ್ಲಿ? ಇನ್ನೂ ಚಿಕ್ಕ ಚಿಕ್ಕವ್ರೆ.
ತುಂಬಾ ಚಿಕ್ಕ ವಯಸ್ಸು, ಅದೇ ಒಂದು 10, 11, 12 ಆ ಥರ. ಎಜುಕೇಶನ್ ಎಲ್ಲ ಬಿಟ್ಬಿಟ್ಟು 10th ಅಷ್ಟೇ ಮಾಡಿದ್ದು.
ಹ್ಮ್
ಅದಾದ್ಮೇಲೆ ಮೇಂಟೈನ್ ಮಾಡೋಕ್ಕಾಗಿಲ್ಲ. ನಮ್ಮಮ್ಮ ಈ ತರ ಎಷ್ಟು ಅಂತ ಸಂಪಾದನೆ ಮಾಡ್ತಾರೆ, ಆಗಲ್ಲ ಅಲ್ವಾ, ಪಾಪ ಬಾಡಿಗೆ ಕಟ್ಟಬೇಕು, ಏನೇನೋ ಇರುತ್ತೆ.
ಹೌದು,
ಸರಿ ಇವರು ಹೋಗಿದ್ದು ಆ ಥರದ್ದೆಲ್ಲ ಕೇಳ್ತಾ ಇರ್ತೀನಿ. ನಮ್ಮ ಮೂರನೇ ಅಣ್ಣನೂ ಹೇಳ್ತಾ ಇರ್ತಾನೆ, ತುಂಬಾ ಕಷ್ಟ ಆಯ್ತು, ನನ್ಗಂತೂ ನನ್ವರೆಗೂ ಅಂತೂ ಊಟನೇ ಇರ್ಲಿಲ್ಲ ಅದು ಇದು ಅಂತ. ಬಟ್ ನಾನು ಹುಟ್ಟಿದ್ಮೇಲೆ ನಮ್ಮ ಅಪ್ಪನ ಗೌರ್ಮೆಂಟ್ ಕೆಲಸ ಇತ್ತು.
ಅದೃಷ್ಟ.
ಹಾ, ಇದು ಅಯ್ಯೋ ಈ ಸಲನಾದ್ರೂ ನಮ್ಮಮ್ಮ ಪ್ರೆಗ್ನೆಂಟ್ ಅಂತೆ, ಈ ಸಲನಾದ್ರೂ ನಮ್ಗೆ ಇದು ಏನದು ಹೆಣ್ಮಗು ಹುಟ್ಟಬೇಕು ಅದು ಇದು. ನಮ್ಮಪ್ಪ ಯಾಕೆ ಅಂತ ಕೇಳಿದ್ರೆ, ನಾನು ಸತ್ರೆ ನನ್ನ ತಲೆ ಹತ್ರ ಅವಳೊಬ್ಳೆ ಅಳೋದು ಅಂತ ನಮ್ಮಪ್ಪ ಆ ಥರ ಏನೋ ಹೇಳ್ತಿದ್ರಂತೆ.
ಅಷ್ಟು ಪ್ರೀತಿ ಹೆಣ್ಮಕ್ಳ ಮೇಲೆ.
ಹಾ, ಅವರೇ ತುಂಬಾ ಅಂದ್ರೆ ಗಂಡ್ಮಕ್ಳು ಸ್ವಲ್ಪ ಹೆಸಿಟೇಟ್ ಮಾಡ್ತಾರೆ ಅಳೋದು ಅದು ಇದು. ಹೆಣ್ಮಗು ಅಂದ್ರೆ ನಮ್ಮಪ್ಪ ಹೋಗ್ಬಿಟ್ರು ಅಂತ ಅಳ್ತಾಳೆ ಅಂದ್ಬಿಟ್ಟು ಆ ಥರ ಹೇಳೋರಂತೆ. ಇಲ್ಲ, ನನ್ಗೆ ಹೆಣ್ಮಗು ಬೇಕೇ ಬೇಕು. ಸೊ ನಾನಲ್ಲಿ ಹುಟ್ಟಿದ್ದೀನಿ, ನಮ್ಮ ಅಪ್ಪನಿಗೆ ಇಲ್ಲಿ ಕನ್ಫರ್ಮ್ ಆಗಿದೆ ಗೌರ್ಮೆಂಟ್ ಕೆಲಸ.
ಹ್ಮ್
ಸೊ ನಾನು ಬೆಳೆಯುವಾಗಿಂದನೂ ನನ್ಗೇನು ಗೊತ್ತೇ ಇಲ್ಲ ಮೇಡಮ್, ನನಗೇನು ಕಷ್ಟ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಾಯಿ ಒಳಗೆ ತುರ್ಕೋರು, ತಿಂತಾ ಇರ್ಲಿಲ್ಲ. ಹಿಂಗ್ ಕೈಲಿ ತೋರಿಸಿದ್ದು ನಮ್ಮಪ್ಪ ಇಸ್ಕೊಡ್ತಾ ಇದ್ರು, ಏನು ತೊಂದರೆ ಇಲ್ಲ.
ಹ್ಮ್
ಅಷ್ಟೊತ್ತಿಗಾಗ್ಲೇ ನಮ್ಮ ಸಾಧುವಣ್ಣ ಅಲ್ಲ ಇಂದ್ರಣ್ಣ ಅಲ್ಲ ಬೇರೆ ಲೆವೆಲಲ್ಲಿ ಹೆಸರು ಮಾಡಿದ್ರು ಆರ್ಕೆಸ್ಟ್ರಲ್ಲಿ, ಪಿಕ್ಚರಲ್ಲ ಆರ್ಕೆಸ್ಟ್ರಲ್ಲಿ.
ಹ್ಮ್
The best drummer ಇವತ್ತಿಗೂ ನಮ್ಮ ಅಣ್ಣನೇ.
ಹ್ಮ್ ಹ್ಮ್ ಹ್ಮ್
ಅವ್ರಿಗಿನ್ನೂ ಸಬ್ಸ್ಟಿಟ್ಯೂಟೇ ಇಲ್ಲ ನಮ್ಮ ದೊಡ್ಡಣ್ಣನ್ಗೆ. ನಮ್ಮ ಸಾಧು ಅಣ್ಣನ್ಗೆ ಸಬ್ಸ್ಟಿಟ್ಯೂಟ್ ಕೀಬೋರ್ಡ್ ಪ್ಲೇಯರ್ ಇನ್ನೂ ಇಲ್ಲ.
ಹೌದು,
the best keyboard player ಅವರು ಇಡೀ ಬೆಂಗಳೂರಲ್ಲೇನೆ. ಸೊ ಹಂಗಾಗಿ ಏನಾಯ್ತು, ಅವರು ಅಷ್ಟೇ ತಿಂಡಿ ಮೇಲೆ ತಿಂಡಿ, ಬಟ್ಟೆ ಅಂದ್ರೆ ಬಟ್ಟೆ, ಏನಂದ್ರೆ ಏನು ಎಲ್ಲ ಇರ್ತಿತ್ತು ಮನೇಲಿ. ನನಗದು ಕಷ್ಟ ಇದುವರೆಗೂ ಗೊತ್ತಿಲ್ಲ. ಅಂದ್ರೆ ನನಗೇನಾಗೋಯ್ತು, ಒಂದ್ಸಲ ಏನಾಯ್ತು, ಈ ವೀಕೆಂಡ್ ವಿತ್ ರಮೇಶ್ಗೆ ನಮ್ಮನ್ನು ಕರೆದ್ರು. ಅಲ್ಲಿವರೆಗೂ ನಾನು ಆಕ್ಚುಲಿ ಕೇಳಿರ್ಲಿಲ್ಲ, ಒರಿಜಿನಲ್ ಸ್ಟೋರಿ ಅಷ್ಟು ಗೊತ್ತಿರ್ಲಿಲ್ಲ ನನಗೆ. ಬರೀ ಆಟ ಆಟ ಆದ್ಮೇಲೆ ಮದುವೆ ಆಗೋಯ್ತು. 10th ಆಗಿ ಫಸ್ಟ್ PUCಲೇ ಮದುವೆ ಆಯ್ತು.
ಹ್ಮ್ ಅಷ್ಟು ಬೇಗ?
ಅದೇ ನಾನೇ ಲವ್ ಮಾಡಿ ಹಳ್ಳಕ್ ಬಿದ್ರು ಅಂದಂಗೆ.
ಓ
ಅದಾಗಿದ ತಕ್ಷಣ ಲೈಫೇ ಹೆಂಗೋ ಹೋಗ್ತಾ ಇತ್ತು. ಏನು ಈ ಸ್ಟೋರೀಸ್ ಕೇಳೋದು ನನ್ಗೆ ಗೊತ್ತಿರ್ಲಿಲ್ಲ ನನ್ಗೆ.
ಹ್ಮ್ ಹ್ಮ್
ವೀಕೆಂಡ್ ವಿತ್ ರಮೇಶ್ ಅಲ್ಲಿ ನಾನು ನಮ್ಮಿಬ್ರು ಮಕ್ಳು ಹಿಂಗ್ ಕೂತಿದ್ದೀವಿ ಬ್ಯಾ ಅಂತ. ಅವಾಗ ನಮ್ಮ ಅಣ್ಣ ಒಂದೊಂದು ಒಂದೊಂದು ಹೇಳ್ತಾ ಇದ್ದಾರೆ. ಯಪ್ಪ ಇದೇನಪ್ಪ ಇದು, ಇವ್ರು ಇಷ್ಟೊಂದೆಲ್ಲ ಕಷ್ಟಪಟ್ಟು ಬಿಟ್ಟಿದ್ದಾರೆ, ನಮ್ಮಮ್ಮ ಹೆಂಗೆ 7 ವರ್ಷ ನಮ್ಮಮ್ಮ ಅಂತ ತುಂಬಾ ನೋವಾಗೋಯ್ತು ನನಗೆ.
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡ್ದವಳು ಅದು ಏನಂತ ಗೊತ್ತಿಲ್ಲ. ಆಮೇಲೆ ನಮ್ಮ ಮೂರನೇ ಅಣ್ಣ ಬೇರೆ ಹೋಗ್ಬಿಟ್ರು. ನಮ್ಮ ಮೂರನೇ ಅಣ್ಣ ಆ ಟೈಮಲ್ಲಿ ಒಂದು 2 ವರ್ಷ ಆಗಿತ್ತು ಅಷ್ಟೇ.
ಹ್ಮ್ ಹ್ಮ್
ಅವ್ರು ತುಂಬಾ ಜ್ಞಾಪಕ ಬಂದ್ಬಿಟ್ರು ನನಗೆ.
ಹ್ಮ್
ಅಂದ್ರೆ ನಾವೆಲ್ಲ ಇದೀವಿ, ನಮ್ಮ ಅಣ್ಣ ಇಲ್ಲ ಅಂದ್ಬಿಟ್ಟು, ಇಲ್ಲ ಅದಿಲ್ಲ ಇರ್ಬೋದಾ, ಇಲ್ಲ ಅಂದ್ರೆ ನಮ್ಮ ಮೂರನೇ ಅಣ್ಣ ಬೆನಡಿನೇ ಅಲ್ಲಿ ಬಂದ್ಬಿಟ್ಟಿದ್ನಾ ಅಂತ. ಯಾಕಂದ್ರೆ ನನ್ನ ಕಣ್ಣಲ್ಲಿ ನೀರು ಸ್ಟಾಪ್ ಆಗ್ತಾ ಇಲ್ಲ ಮೇಡಮ್, ಹೋಗ್ತಾ ಇದೆ ಹಂಗೆ ಸೋರ್ಕೊಂಡು ಒಳಗ್ ಹೋಗ್ತಾ ಇದೆ ನೀರು.
ಹ್ಮ್
ನಮ್ಮಣ್ಣ ಹೇಳ್ತಾ, ಏನಕ್ಕೆ ಇವಳು ಇಷ್ಟೊಂದು ಅಳ್ತಾ ಇದ್ದಾಳೆ ಉಷಾ, ಇಲ್ಲ ಮಾತಾಡು ಇಲ್ಲ ಅಳು, ಎರಡೂ ಮಾಡ್ತಾ ಇದ್ಯಾ ನೀನು, ಏನಕ್ಕೆ ಅಳ್ತಾ ಇದ್ಯಾ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ.
ಹ್ಮ್
ನನಗೆ ಗೊತ್ತಾಗ್ತಾನೆ ಇಲ್ಲ ಏನ್ ಆಗ್ತಾ ಇದೆ. ನೀವು ನೋಡಿ ಆ ಎಪಿಸೋಡ್ ಬೇಕಾರೆ, ನಮ್ಮ ಅಣ್ಣ ಬೈದ್ ಬಿಟ್ಟಿದ್ದಾರೆ ನನ್ಗೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನನ್ಗನ್ಸತ್ತೆ ನಮ್ ಬೆನಡಿಯಲ್ಲಿ ಪ್ರೆಸೆಂಟ್ ಇದ್ದ ಅಂತ ನಮ್ಮ ಮೂರನೇ ಅಣ್ಣ, ಅವನ ಆತ್ಮ.
ಹ್ಮ್
ನಾವೆಲ್ಲ ಇದ್ವಲ್ಲ ಒಟ್ಟಿಗೆ, ನಮ್ಮಪ್ಪ ನಮ್ಮಮ್ಮ ನಾವು ಅಲ್ಲ, ಸಾಧು ಅಣ್ಣನ ಮಕ್ಕಳು, ನಮ್ಮ ಲೈಂದ್ರಣ್ಣನ ಮಕ್ಕಳು, ನಮ್ಮ ಲೈಂದ್ರಣ್ಣ ಇಲ್ಲ ನಮ್ಮಪ್ಪ ಅಮ್ಮ ಜೀವಂತವಾಗಿದ್ರು, ಎಲ್ಲ ಇದ್ವಲ್ಲ, ಅವನು ಬಂದ್ಬಿಟ್ಟಿದ್ದಾನಲ್ಲಿ. ಸೊ ನನಗೆ ಕಂಟ್ರೋಲೇ ಬರ್ತಾ ಇಲ್ಲ, ಅಳ್ತಾನೇ ಇದ್ದೀನಿ, ಇಷ್ಟೊಂದು ಕಷ್ಟಪಟ್ರ ಇವರಿಬ್ರು.
ಹ್ಮ್
ನಮ್ಮಣ್ಣ, ನಮ್ಮ ಸಾಧು ಅಣ್ಣ, ಅವ್ನು ನನಗಿನ್ನ ಚಿಕ್ಕವನು 4 ವರ್ಷ, ಅವನು ಹಿಂಗೆ ಕಷ್ಟಪಡ್ತಾನೆ, ತಾರೆಲ್ಲ ಹೆಂಗಾಗ್ತಾನೆ ಅಂದ್ಬಿಟ್ಟು ಕೂಸುಮರಿ ಎತ್ಕೊಂಡ್ಬಿಟ್ಟು, ಸಾರ್ ಅವಂದು ನಾನೇ ಮಾಡ್ತೀನಿ ಸಾರ್ ಕೆಲಸ, ನಮ್ಮ ದೊಡ್ಡಣ್ಣ ಪಾಪ ಕೂಸುಮರಿ ಎತ್ಕೊಂಡು ತಾರ್ ಹಾಕಿದ್ದಾರೆ ಅವರು.
ಹ್ಮ್. ಯಾರು?
ಅದು ಎಷ್ಟು ಕಷ್ಟವಾದ ಕೆಲಸ ಅದು KGF ಅಲ್ಲಿ.
ಹೌದು. ಹ್ಮ್.
ಯೋಚನೆ ಮಾಡಿ ಬಿಸಿಲು ಹೆಂಗಿದಿರ್ಬೋದು.
ಹೌದು, ಈಗ್ಲೇ ನಮಗ್ ತಡಿಯಕ್ ಆಗ್ತಲ್ಲ ಬಿಸಿಲು ಅಲ್ಲಿ.
ಹೌದು, ಈ ಒಂದು ಜಾಗಕ್ಕೆ ರೀಸೆಂಟ್ ಆಗಿ ನಮ್ ಸಾಧುಣ್ಣ ಶೂಟಿಂಗ್ ಹೋಗಿದ್ರಂತೆ.
ಹಾ.
ಅದೇ ರೋಡು, ಇವ್ರು ಯಾವ ತಾರ್ ಹಾಕಿದ್ರು ಅದೇ ರೋಡಲ್ಲಿ ಶೂಟು. ಇವ್ರು ಅಲ್ಲಿಂದ ಏನೋ ಓಡ್ ಬರ್ಬೇಕು ಅಂತಾನೋ ಏನೋ ಒಂದು ಮ್ಯಾಟ್ರ್ ಇದೆ. ನಮ್ಮಣ್ಣ ಟೇಕ್ ಸಾರ್ ಟೇಕ್ ಸಾರ್ ಅಂತ ಇದಾರಂತೆ. ಸಾಧು ಅಣ್ಣ ಆ ಕಡೆ ತಿರ್ಕೊಂಡವ್ರು ಈ ಕಡೆ ತಿರುಗ್ತಾನೆ ಇಲ್ವಂತವ್ರು, ಅಳ್ತಾ ಇದಾರಂತೆ ಜೋರಾಗಿ.
ಹ್ಮ್. ನೆನ್ಪಾಗ್ಬಿಡಿದೆ ಅವ್ರಿಗೆ.
ಸರ್ ಯಾಕೆ ಸರ್, ಯಾರು ಏನ್ ಸರ್ ಏನ್ ಸರ್ ಅಂತ, ಕೂತ್ಕೊಳ್ಳಿ ಸರ್ ಕೂತ್ಕೊಳ್ಳಿ, ನೀರು ಕುಡೀರಿ ಏನ್ ಸರ್ ಅಂದಾಗ, ಇಲ್ಲ ಸರ್ ಇದೇ ರೋಡ್ಗೆ ನಾವು ತಾರ್ ಹಾಕಿದ್ದು, ನಮ್ಮಣ್ಣ ನನ್ಗೆ ತಾರ್ ಹಾಕಕ್ ಬಿಡ್ಲಿಲ್ಲ, ಅವನೇ ಹಾಕ್ದ ಸರ್ ಪಾಪ, ನಾನು ಎತ್ಕೊಂಡು ಅವ್ನು ಹಾಕ್ದ ಸರ್, ನಾನು ತುಂಬಾ ವೀಕ್ ಆಗ್ಬಿಟ್ಟೆ ಅದು ಇದು ಅಂತ ಹೇಳ್ಕೊಂಡು ಹತ್ಕೊಂಡ್ರಂತೆ. ಸೊ ಆ ಜಾಗ ನೋಡಿ, ಆ ಮೆಮೊರೀಸ್ ಅದೆಲ್ಲ ಹೇಳ್ತಾ ಇದ್ದಾಗ ನನಗೆ ಅಳು ಅಂದ್ರೆ ಅಳು.
ಹೌದು.
ಬಟ್ ನಾನು ಮೇಡಮ್ ತುಂಬಾ ಜನಕ್ಕೆ ಈ ಅಂದ್ರೆ ಕೈಯಲ್ಲಿ ರೇಖೆ ಇರುತ್ತೆ ಅಂತಾರೆ, ಅಂದ್ರೆ ಊಟದ್ದು ಎಲ್ಲೇ ಹೋದ್ರು ನಿಮ್ಗೊಂದು ಘನತೆ ಗೌರವ.
ಹ್ಮ್ ಹ್ಮ್ ಹ್ಮ್. ಹೌದು.
ಈ ಊಟದ ವಿಷಯದಲ್ಲಿ ನೀವು ವಾಂತಿ ಮಾಡಬೇಕು ಅಷ್ಟು ಊಟ ಇರುತ್ತೆ. ಆಮೇಲೆ ನಾವು ಅಂದ್ರೆ ಇದು ಓವರ್ ಅಲ್ಲ ಮೇಡಮ್, ಒಂದು ಲೆವೆಲ್ಗೆ ನಾವು ಅನ್ಕೊಂಡಿದ್ದನ್ನು ತಗೊಳ್ಳೋದು, ನಾವು ಅನ್ಕೊಂಡಿದ್ದನ್ನ ಪಡೆಯೋದು, ಅದೆಲ್ಲ ಕೆಲವ್ರಿಗೆ ಮಾತ್ರ ಇರುತ್ತಲ್ಲ.
ಹ್ಮ್.
ಆ ಪೈಕಿ ನಾನು I am so blessed.
ಹೌದು.
ಚಿಕ್ಕ ವಯಸ್ಸಿಂದಾನು ಅಷ್ಟೇ, ಏನೇನೋ ಡ್ರೆಸ್ ಎಲ್ಲ ಬಂದಾಗ ನಮ್ಮ ಅಪ್ಪನಿಗೆ ಹೇಳ್ತಾ ಇದ್ದೆ, ಅಪ್ಪ ನಾನು ಅವಳು ತಗೊಂಡಿದ್ದಾಳೆ ಅಂತ. ಏನಮ್ಮ ಯಾಕೆ ಬೇಜಾರಾಗಿದ್ಯಾ?
ಹ್ಮ್
ಇಲ್ಲ, ಅದು ಬ್ರಿಗೇಡ್ ರೋಡೇ, ನಡಿ ಅಷ್ಟೇ, ನಡಿ ಬ್ರಿಗೇಡ್ ರೋಡಲ್ಲಿ ಯಾವ ಅಂಗಡಿಗೆ ಬೇಕು ಯಾವ ಡ್ರೆಸ್ ಬೇಕು ನಮ್ಮಪ್ಪ ಕೊಡಿಸ್ಬಿಟ್ಟು ಅಲ್ಲಿ ಆಪ್ರಾ ಟ್ಯಾಕೀಸಲ್ಲಿ ದೇವದ ಫಿಲಮ್ ನೋಡಿಕೊಂಡು ತಾಜಲ್ಲಿ ಬಿರಿಯಾನಿ ತಿನ್ಕೊಂಡು ನಾನು ನಮ್ಮಪ್ಪ ಬರ್ತಾ ಇದ್ವಿ.
ಹ್ಮ್ ಹ್ಮ್.